Chaitra Kundapura ಅವರ ಮದುವೆಯ ಸಂಭ್ರಮವನ್ನ ನೋಡ್ತಾ ಇರ್ಬೋದು. ಮೆಹಂದಿ ಶಾಸ್ತ್ರ, ಹಳದಿ ಶಾಸ್ತ್ರವನ್ನು ಕೂಡ ಮಾಡಿಸ್ಕೋತಾ ಇದ್ದಾರೆ. ಅಲ್ಲಿಗೆ Chaitra Kundapura ಅವರೇ ಖುದ್ದು ರೀಲ್ ಅನ್ನು ಅಪ್ಲೋಡ್ ಮಾಡಿರುವಂತದ್ದು. ಎಲ್ರಿಗೂ ಕೂಡ ಕುತೂಹಲ ಇತ್ತು, ಯಾರನ್ನ ಮದುವೆ ಆಗ್ತಾರೆ, ಯಾರ ಜೊತೆ ಮದುವೆ ನಡೆಯುತ್ತೆ ಅಂತ. ಬಟ್ ಅದು ಅತಿ ಬೇಗನೆ ಗೊತ್ತಾಗುತ್ತೆ. ಈ ಒಂದು ವಿಚಾರವನ್ನ ಖುದ್ದು ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೋತಾರೆ. ತುಂಬಾ ಚೆನ್ನಾಗಿ ಮೆಹಂದಿನೂ ಕೂಡ ಬಿಡಿಸಲಾಗಿದೆ. ತುಂಬಾನೇ ಸಂಭ್ರಮ ಸಡಗರದಿಂದ ಅಲಂಕಾರವನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ಮತ್ತೆ ಬ್ಯಾಕ್ ಗ್ರೌಂಡ್ ಡೆಕೋರೇಷನ್ ಆಗಿರ್ಬೋದು, ಹಳದಿ ಶಾಸ್ತ್ರದ ಫಂಕ್ಷನ್ಗಳು ಕೂಡ ತುಂಬಾ ಚೆನ್ನಾಗಿ ನೆರವೇರಿದೆ. ಅತಿ ಶೀಘ್ರದಲ್ಲಿಯೇ ನೋಡ್ಬೋದು Chaitra Kundapura ಅವರ ಮದುವೆಯನ್ನ. ಮದುವೆ ಯಾರನ್ನ ಆಗ್ತಾರೆ ಎಲ್ರಿಗೂ ಕೂಡ ಕುತೂಹಲ ಇದೆ. ಅತಿ ಬೇಗನೆ ಅದನ್ನು ಕೂಡ ತಿಳ್ಕೊಬಹುದು. ಬಹಳಷ್ಟು ಜನರಿಗೂ ಕೂಡ ಕುತೂಹಲವಿದೆ Chaitra Kundapura ಅವರ ಮದುವೆನ ನೋಡ್ಬೇಕು ಅಂತ. ಯಾಕೆಂದ್ರೆ Chaitra Kundapura ಅದ್ಭುತವಾದಂತ ನಟಿ ಅಂತ ಹೇಳ್ಬೋದು. ಯಾಕೆಂದ್ರೆ ಈಗ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಇವರು ಮುಂಚೆ ಹಿಂದೂ ಕಾರ್ಯಕರ್ತೆ ಆಗಿದ್ರು, ನಂತರ ರಿಯಾಲಿಟಿ ಶೋಗೆ ಬರ್ತಾರೆ. ಬಿಗ್ ಬಾಸ್ ಬಳಿಕ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ನಲ್ಲೂ ಕೂಡ ಕಾಣಿಸ್ಕೊಂಡು ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ನೀಡುತ್ತಾ ಡ್ಯಾನ್ಸ್ ಗಳಿಗೂ ಕೂಡ ಮಾಡ್ತಾರೆ. ಮತ್ತೆ ಟಾಸ್ಕ್ ವಿಚಾರ ಅಂತ ಬಂದ್ರೆ ಅಲ್ಲೂ ಕೂಡ ಸೂಪರ್ ಆಗಿ ಮಿಂಚ್ತಾರೆ. ಈಗ ನೋಡಿದ್ರೆ ಮದುವೆನ ಸಹ ಮಾಡ್ಕೋತಾ ಇದಾರೆ. ತಪ್ಪದೆ ವಿಶ್ ಮಾಡಿ.